ಅಷ್ಟು ವರ್ಷಗಳಿಂದ ಪರಿಚಯ. ಸಿನಿಮಾ ಅಭಿಮಾನಿಯಾಗಿ, ನನ್ನ ಅಭಿಮಾನಿಯಾಗಿ ಅಲ್ಲಿಂದ ಬಂದು ಇವತ್ತು ನಿರ್ಮಾಪಕರಾಗಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಅವರು ಸಿನಿಮಾ ಮೇಲೆ ಇಟ್ಟಿರೋ ಪ್ರೀತಿ ಕಾಣಿಸ್ತಾ ಇದೆ, ಯಾಕಂದ್ರೆ ಈಗಾಗಲೇ ಇದು ಎರಡನೇ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ತುಂಬಾ ಕ್ಯೂರಿಯಾಸಿಟಿ ಇದೆ. ಟ್ರೇಲರ್ ನೋಡ್ತಿದ್ರೆ ಪಾತ್ರಗಳು ಸಾಕಷ್ಟಿವೆ. ಸೊ ಕಥೆಯಲ್ಲಿ ಸಾಕಷ್ಟು ಟ್ಯಾಂಜೆಂಟ್ಸ್ ಇದೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಹಾರರ್ ಫೀಲ್ ಬರುತ್ತೆ, ಆಮೇಲೆ ನೋಡಿದ್ರೆ ಆಕ್ಷನ್ ಸಿನಿಮಾ ಅನ್ಸುತ್ತೆ. ಸ್ಟಾರ್ ಕಾಸ್ಟ್ ಬಹಳ ದೊಡ್ಡದಾಗಿದೆ. ಗುರು, ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಬೆಸ್ಟ್ ಲಕ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ಒಂಚೂರು ಲೇಟಾಗಿ ಸ್ಟಾರ್ಟ್, ಚೂರೆಲ್ಲ ಲೇಟನೇ ಆಗಿ ಸ್ಟಾರ್ಟ್ ಮಾಡಿದ್ವಿ. I am sorry. Trailer launch ಮಾಡಿರ್ತಕ್ಕಂಥ ನಮ್ಮ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ಸರ್ ನನಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನಮ್ಮ ತಂಡ, ಸಿನಿಮಾ ತಂಡ, ಇಡೀ ತಂಡ ಸುಮಾರು ನಮಗೊಂದು 2 ವರ್ಷಗಳ ಕಾಲ ನಮ್ಮ ಜೊತೆಗಿದ್ದು, ಒಬ್ಬರಂತಲ್ಲ ಇಡೀ ಸಿನಿಮಾ ತಂಡ, ನಮ್ಮ ಚೇತನ್ ಸರ್ ಆಗಿರೋದು ಎಸ್ಪೆಷಲಿ ಎಲ್ಲರೂ ಜೊತೆಗಿದ್ದು, ರವೀಂದ್ರನಾಥ್ ಸರ್ ಆಗಿರ್ಬೋದು, ಗೌರವ್ ಸರ್ ಆಗಿರ್ಬೋದು, ನಾಗೇಂದ್ರ ಸರ್ ಆಗಿರ್ಬೋದು, ಸುಮಾರು ಜನ, ಯತಿರಾಜ್ ಸರ್ ಆಗಿರ್ಬೋದು, ಡೈಲಾಗ್ ಬರ್ದಿರ್ತಕ್ಕಂಥ ಸಾಯಿರಾಮ್ ಸರ್ ಆಗಿರ್ಬೋದು, ಅದ್ವಿತಿ ಮೇಡಮ್ ಆಗಿರ್ಬೋದು, ಇಂಚರ ಮೇಡಮ್ ಆಗಿರ್ಬೋದು, ಸುಮಾರು ಜನ, ಸಂಕಲ್ಪ, ಹರೀಶ್ ಸರ್ಸು, ಸುಮಾರು ಜನ ನಮ್ಮ ಒಂದು ಚಿತ್ರತಂಡದಲ್ಲಿದ್ದಾರೆ. ಅವರೆಲ್ಲರ ಸಪೋರ್ಟಿಂದ ಈ ಸಿನಿಮಾ 16ಕ್ಕೆ ರಿಲೀಸ್ ಆಗ್ತಿದೆ. ಮೇನ್ಲಿ ಏನಂದರೆ ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟ್ ನಮಗೆ. ಹೊಸಬರು ಸಿನಿಮಾ ಮಾಡಿದ್ದೀವಿ. ಒಂದು ಜನರು ಕನೆಕ್ಟ್ ಮಾಡಬೇಕಾಗಿತ್ತಂತಂದರೆ ಮೇನ್ಲಿ ನೀವು ಪತ್ರಿಕಾ ಮತ್ತು ಮೀಡಿಯಾದವರು ತುಂಬ ಇಂಪಾರ್ಟೆಂಟು. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಮುಂಚೆಯಿಂದನೂ ಕೊಡ್ತಾ ಬಂದಿದ್ದೀರ. ಸೊ ಇನ್ನು ಮುಂದೆನೂ ಕೊಡಬೇಕಂತೇಳಿ ಕೇಳ್ತೀನಿ. ಅದಾದಮೇಲೆ ನಮ್ಮ ಡೈರೆಕ್ಟರ್ ಸರು ಅವರು ಕೆಲಸ, ಈಗ ನಮ್ಮ ಕೆಲಸದ ಬಗ್ಗೆ ನಾವು ಹೇಳ್ಕೊಳ್ಳೋಕ್ಕಿಂತ 16ನೇ ತಾರೀಕು ಬಂದಾದಮೇಲೆ ಸಿನಿಮಾ ನೋಡಿ ನೀವು ರೀಚ್ ಮಾಡಿ ಸಿನಿಮಾ ಜನ ನೋಡಿ ಮಾತಾಡಬೇಕು ಅನ್ನೋದೇ ನನ್ನೊಂದು ಇಷ್ಟ. ಸೊ ನಮ್ಮ ಸಿನಿಮಾ ಹಂಗೆ ಮಾಡಿದ್ವಿ, ಹಿಂಗೆ ಮಾಡಿದ್ವಿ, ಎಲ್ಲರೂ ಕಷ್ಟಪಟ್ಟನೆ ಮಾಡಿರ್ತಾರೆ. ಬಟ್ ನಮ್ಮ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಒಂದು ಫ್ಯಾಷನೇಟ್ ಆಗಿ. ಸೊ 16ನೇ ತಾರೀಕು 100% ನಿಮ್ಮೆಲ್ಲರ ಸಪೋರ್ಟಿಂದ ಜನರಿಗೆ ರೀಚ್ ಆಗುತ್ತಾ, ತುಂಬ ಒಳ್ಳೆಯ ಸಿನಿಮಾ ಕಂಟೆಂಟ್ ಹೊರಗೆ ಬರುತ್ತೆ ಅನ್ನೋದೇ ನನಗೊಂದು ಉದ್ದೇಶ. ಕಂಟೆಂಟ್ನ ನಂಬಿ ಒಂದು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ಹೀರೋ ಹೀರೋಯಿನ್ ಅನ್ನೋಕ್ಕಿಂತ ಕಂಟೆಂಟ್ನ ನಂಬಿ ತುಂಬ ಕಂಟೆಂಟ್ ನಮ್ಮ ಮೇಲೆ ಸಿನಿಮಾ ಮಾಡಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ.
ಎಲ್ಲರೂ ಕೂಡ ನಮಸ್ಕಾರ. ಮೊದಲಿಗೆ ಧೀರ ಸಾಮ್ರಾಟ್ ಈ ಒಂದು ಚಿತ್ರದ ಶೀರ್ಷಿಕೆ ಅನಾವರಣ, ಟೈಟಲ್ ಲಾಂಚ್ ಆದಾಗಿಂದನೂ ಕೂಡ ಈ ಒಂದು ಚಿತ್ರತಂಡದ ಜೊತೆ ನಂದು ಒಂದು ಅದ್ಭುತವಾದಂಥ ಜರ್ನಿ ಇದೆ. ಇಲ್ಲಿ ಮೊದಲಿಗೆ ನಿರ್ಮಾಪಕರು ಗುರು ಸರ್ ಅವರ ಒಂದು ಸಿನಿಮಾ ಪ್ರೀತಿ ಬಹಳ ದೊಡ್ಡದು, ಸಿಕ್ಕಾಪಟ್ಟೆ ಪ್ಯಾಷನೇಟ್ ನಿರ್ಮಾಪಕರು ಅಂತ ಅನ್ಬೋದು. ಯಾಕಂದರೆ ಸಿನಿಮಾನ ಮಾಡಬೇಕಾದ್ರೆ ಸಿನಿಮಾ ಪ್ರೀತಿಸೋದು ಬಹಳ ಮುಖ್ಯ ಆಗುತ್ತೆ. ಹೊಸ ಪ್ರತಿಭೆಗಳನ್ನ ನಂಬ್ಕೊಂಡು ಸಿನಿಮಾ ನಿರ್ಮಾಣ ಮಾಡೋಂಥದ್ದು ಅದಕ್ಕೆ ಒಂದು ಬೇರೆನೇ ಒಂದು ಗುಂಡಿಗೆ ಬೇಕು ಯಾವಾಗಲೂ ಕೂಡ. ಆ ಥರದ ಸಿನಿಮಾ ಪ್ರೀತಿಸೋ ಅಂಥ ವ್ಯಕ್ತಿ. ಆ್ಯಂಡ್ ಸಿನಿಮಾ ನಿರ್ದೇಶಕರು ಪವನ್ ಅವರು ಭಾಳಷ್ಟು ಜನ ಕನ್ಸು ಕಾಣ್ತಾರೆ, ಆದರೆ ಅದನ್ನು ಅಚೀವ್ ಮಾಡೋ ಅಂಥದ್ದು, ಫುಲ್ಫಿಲ್ ಮಾಡೋ ಅಂಥವ್ರು ಭಾಳ ಕಮ್ಮಿ ಜನ. ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಅವರೊಬ್ಬರು ಹ್ಯಾಂಕರ್ ಆಗಿ ಅವರ ಒಂದು ವೃತ್ತಿ ಜೀವನವನ್ನು ಶುರು ಮಾಡಿ, ಜರ್ನಿ ಶುರು ಮಾಡಿ, ಅಲ್ಲಿಂದ ನಿರ್ದೇಶನ ಮಾಡಿ ಇವತ್ತು ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಅದು ಸರ್ಪ್ರೈಸ್ ನನಗೆ, ನಾನು ಗೊತ್ತೇ ಇರಲಿಲ್ಲ. ಆ್ಯಂಡ್ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ಒಂದು ಹೊಸ ತಂಡನ ಕಟ್ಕೊಂಡು ಒಂದು ಕತೆ ಮಾಡಿ ಒಬ್ಬರು ನಿರ್ಮಾಪಕರಿಗೆ ಒಪ್ಪಿಸಿ ಅದನ್ನು ತೆರೆ ಮೇಲೆ ತಗೊಬರೋಂಥದ್ದೇ ಒಂದು ದೊಡ್ಡ ಅಚೀವ್ಮೆಂಟು. ಆ ನಿಟ್ಟಿನಲ್ಲಿ ನಿಮಗೆ ಅಭಿನಂದನೆಗಳು ಮೊದಲನೇದಾಗಿ. ಆ್ಯಂಡ್ ಎಲ್ಲ ಭಾಳಷ್ಟು ಕಲಾವಿದರುಗಳು ಕಾಣ್ತಿದ್ದಾರೆ, ಭಾಳಷ್ಟು ತಂತ್ರಜ್ಞರು ಈ ಒಂದು ಸಿನಿಮಾಗೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ಹಾಡು ಬರೆದಿದ್ದೀನಿ. ಆ್ಯಂಡ್ ಟ್ರೈಲರ್ ನೋಡಿದಾಗ ಸಿಕ್ಕಾಪಟ್ಟೆ ಸರ್ ಹೇಳ್ದಂಗೆ, ಪ್ರೊಡ್ಯೂಸರ್ ಹೇಳ್ದಂಗೆ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದೆ ಅಂತ ಅನ್ಬೋದು. ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಏನೋ ಒಂದು ವಿಶೇಷವಾದಂಥ ಕತೆ ಇದೆ ಅಂತ ಅನ್ಸುತ್ತೆ ಟ್ರೈಲರ್ ನೋಡಿದ್ರೆ. ಆ್ಯಂಡ್ ಸಿನಿಮಾ ಫೆಬ್ರವರಿಗೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಒಂದು ಹಾರೈಕೆಗಳು, ಆಶೀರ್ವಾದ ಈ ಚಿತ್ರತಂಡದ ಮೇಲೆ ಇರಲಿ. ಆ್ಯಂಡ್ ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾಗಳನ್ನ ನೋಡಿ. ಈ ನಿಟ್ಟಿನ ಈಗ ಈ ಒಂದು ಇಯರಲ್ಲಿ ಯೋಚನೆ ಮಾಡೋದಾದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಎಲ್ಲ ಸಿನಿಮಾಗಳು ಯಶಸ್ಸು ಕಾಣ್ತಾ ಇದೆ, ಥಿಯೇಟ್ರಿಗೆ ಜನಗಳು ಬರ್ತಿದ್ದಾರೆ, ಅದು ಭಾಳ ಖುಷಿ ಅನಿಸುತ್ತೆ. ಇದೇ ಥರ ಎಲ್ಲ Kannada ಸಿನಿಮಾಗಳು ಕೂಡ ಯಶಸ್ಸಿನ ಹಾದಿಯಲ್ಲೇ ಮುಂದುವರಿಲಿ. ಆ್ಯಂಡ್ ಫೆಬ್ರವರಿ 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಧನ್ಯವಾದಗಳು. Thank you.
Thank you.
ಎಲ್ರಿಗೂ ನಮಸ್ಕಾರ. ಪ್ರಜ್ವಲ್ ಅವ್ರಿಗೆ ವಿಶೇಷವಾಗಿ thanks ಹೇಳ್ತೀವಿ. ಸ್ಟೇಜ್ಗೆ ಬಂದಿದ್ದಾರೆ, ಚೇತನ್ ಅವ್ರ ಜೊತೆಗಿದ್ದಾರೆ, ಇಡೀ ತಂಡ, ಗುರುಬಂಡಿಯವರು ಎಲ್ಲರೂ ಇದ್ದಾರೆ. ಈ ಸಿನಿಮಾ ನನಗೊಂಥರ ಸ್ಪೆಷಲ್ ಅಂತ ಹೇಳಕ್ ಬಯಸ್ತೀನಿ. ಈ ಸಿನಿಮಾ ಮಾಡುವಾಗ ಸ್ವಲ್ಪ ಸ್ವಲ್ಪ ಬ್ಯುಸಿ ಇದ್ದೆ. ಮೈಸೂರಲ್ಲಿ ಒಂದು ಶೂಟ್ ನಡೀತಾ ಇತ್ತು. 5 ದಿನನ 6 ದಿನನೋ, ಒಂದಿನ ಬೆಂಗಳೂರು, ಒಂದಿನ ಮೈಸೂರು, ಮೈಸೂರು ಟು ಬೆಂಗಳೂರು. ಇವರು ಬೆಂಗಳೂರು ಹತ್ರ ಶೂಟ್ ಮಾಡ್ತಿರಲಿಲ್ಲ, ಇದ್ರೆ ದೇವನಹಳ್ಳಿ ಇರೋದು, ಇಲ್ಲ ಕನಕಪುರ ಇರೋದು. ಬಹಳ ಹೆಕ್ಟಿಕ್ ಆಗಿ ಕೆಲಸ ಮಾಡಿದಂಥ ಸಂದರ್ಭ ಅದು. ಅದು ನನ್ನ ವೈಯಕ್ತಿಕ ಅನುಭವ. ಆದ್ರೆ ಸಿನಿಮಾದಲ್ಲಿ ಈಗ ಯಾರು ಕತೆ ಬಿಟ್ಕೊಡ್ತಾ ಇಲ್ಲ, ಅದು ವಿಷಯಗಳನ್ನ ಬಿಟ್ಕೊಡ್ತಾ ಇಲ್ಲ, ಆ ಸಿನಿಮಾ ನೋಡಿ ಅಂತ ಹೇಳ್ತಿದ್ದಾರೆ. ನಿಮ್ಗೆಲ್ಲ ಏನ್ ಪ್ರಶ್ನೆಗಳು ಕಾಡುತ್ತೋ ಅಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಮತ್ತೆ ಉತ್ತರ ಕೊಡುವ ವಿಶೇಷವಾದ ಪಾತ್ರ ನಂದು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಏನ್ ಪಾತ್ರ ಏನು ಉತ್ತರ ಅಂತ ಕೇಳಬೇಡಿ, ನಾನು ಹೇಳೋದಿಲ್ಲ. ಆ ಥರದೊಂದು ಒಳ್ಳೆ ಇಂಪಾರ್ಟೆಂಟ್ ಪಾತ್ರ ಮಾಡಿಸಿದ್ದಾರೆ ಪವನ್. ಮತ್ತೆ ಅದಕ್ಕೋಸ್ಕರ ನಾನು ಅವ್ರಿಗೂ ಮತ್ತೆ ಗುರುಬಂಡಿ ಅವರಿಗೆ ನಾನು thanks ಹೇಳ್ತೀನಿ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಒಂದು 6 ದಿನ ವರ್ಕ್ ಮಾಡಿರ್ಬೇಕು, 6-7 ದಿನ. ಮೈಸೂರು ರೆಗ್ಯುಲರ್, ಒಂದಿನ ಬೆಂಗಳೂರು, ಒಂದ್ ದಿವಸ ಮೈಸೂರು. ಫುಲ್ಲು ಸ್ಕೆಡ್ಯೂಲ್ ಹಾಕೊಂಡು ಯಾವತ್ತು ಈವ್ನಿಂಗ್ ಹೊರಡ್ಬೇಕು, ಮಾರ್ನಿಂಗ್ ಹೊರಡ್ಬೇಕು, ಆ ಥರದ್ದೇ ಮಾಡಿದ್ದು. ಅದೇ ಹೇಳದ್ನಲ್ಲ, ದೇವನಹಳ್ಳಿ ಇಲ್ಲ ಕನಕಪುರ ಸಾಕು, ಎಲ್ಲೆಲ್ಲೋ ಲೊಕೇಶನ್ ಹುಡ್ಕೋರು ಗೊತ್ತಾ.
ಎಲ್ರಿಗೂ ನಮಸ್ತೆ. ಧೀರ ಸಾಮ್ರಾಟ್ ಈ ಒಂದು ದಿನಕ್ಕೆ ನಾನು ಭಾಳ ಕಾತರದಿಂದ ಕಾಯ್ತಾ ಇದ್ದೆ. ನಿರ್ದೇಶಕರಿಗೂ ಭಾಳಷ್ಟು ಟಾರ್ಚರ್ ಕೊಟ್ಟಿದ್ದೀನಿ ಅನಿಸುತ್ತೆ, ಯಾವಾಗ ಸರ್ ಯಾವಾಗ ತೋರಿಸ್ತೀರಿ ಒಂದು ಕ್ಲಿಪ್ಪಿಂಗ್ಸ್ ಏನಾದರೂ ಅಂತ. ಡಬ್ಬಿಂಗ್ ಟೈಮಲ್ಲಿ ಅಷ್ಟೇ ನೋಡಿದ್ದು. ಆದರೆ ಇವತ್ತು ಪ್ರಜ್ವಲ್ ದೇವರಾಜ್ ಅವರು ಒಂದು ಟ್ರೈಲರ್ ಲಾಂಚ್ ಮಾಡಿರೋದು ನಿಜವಾಗ್ಲೂ ಒಂದು ರೀತಿ ಖುಷಿಕರ ಸಂಗತಿ. ಆಮೇಲೆ ಚೇತನ್ ಸರ್ 2 ಸಾಂಗ್ ಬರೆದಿರೋದು. ಆಗಲೇ ನೀವು ಕೇಳ್ದಂಗೆ ಒಂದು ಸಿನಿಮಾಗೆ ಒಂದು ಸಾಂಗ್ ಬರೀತಾರೆ, ಬಟ್ ಅವರು ಒಂದು ಫ್ರೆಂಡ್ಶಿಪ್ ಮೇಲೆ ಎಕ್ಸ್ಟ್ರಾ ಇನ್ನೊಂದು ಸಾಂಗು ಭಾಳ ಅದ್ಭುತವಾಗಿದೆ. ಸಾಂಗು ಕೂಡ ನೋಡಿದ್ದೀನಿ. ಕ್ಯಾರೆಕ್ಟರ್ ರಿವೀಲ್ ಮಾಡೋ ಹಾಗಿಲ್ಲ, ಆಮೇಲೆ ಕಥೆನೂ ರಿವೀಲ್ ಮಾಡೋ ಹಾಗಿಲ್ಲ, ಯಾಕಂದರೆ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದಾರೆ.
ಅಲ್ಲ, ಏನು ಅನ್ನೋದು ಅಂದರೆ ಕ್ಯಾರೆಕ್ಟರ್ ರಿವೀಲ್ ಆಗಿದೆ, ಬಟ್ ಕಥೆಯಲ್ಲಿ ಏನು ಅನ್ನೋದು ರಿವೀಲ್ ಮಾಡೋ ಹಾಗಿಲ್ಲ, ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಯಾಕಂದರೆ ಎಲ್ಲರದು ಹಾಗೆ ಇದೆ. ಯತಿ ಸರ್ದು ಹೇಗೆ ರಿವೀಲ್ ಮಾಡೋಂಗಿಲ್ಲ ಅಂದರೆ ರಿವೀಲ್ ಆಗಿದೆ ವಿಜುವಲಿ, ಬಟ್ ಯಾವ ರೀತಿ ಪಾತ್ರ ಅನ್ನೋದು ಯಾವುದು
ಎಲ್ಲ ಚೈನ್ ಲಿಂಕ್ ಅಂತ. ಎಲ್ಲರೂ.
ಒಂಥರ
ಒಂಥರ ಚೈನ್ ಲಿಂಕೇನೆ.
ಇಬ್ರು ಕಾಪೆ, ಬಟ್ ಅವ್ರ ಪಾತ್ರ ಒಂದು ಬೇರೆ ಲೆವೆಲ್ ಅಲ್ಲಿ ಇರುತ್ತೆ, ತೂಕದಲ್ಲಿದೆ. ಹಾಗಾಗಿ ಅದು ಸ್ಕ್ರೀನ್ ಮೇಲೆ ನೋಡೋದು ಅಲ್ವಾ?
ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ನನ್ನ ಡಬ್ಬಿಂಗ್ ಪೋರ್ಷನ್ ಅಷ್ಟೇ ನಾನು ನೋಡಿದ್ದು. ಅಲ್ಲೂ ಕೇಳ್ತಾ ಇದ್ದೆ, ಒಂಚೂರು ತೋರಿಸಿ, ಇನ್ನೊಂದು ಇದಾದ್ಮೇಲೆ ಒಂದು ಸೀನ್ ತೋರಿಸಿ, ಚೂರು ಮುಂದೆ ತೋರಿಸಿ ಅಂತ. ಇಲ್ಲ ಸರ್, ನಿಮ್ಗೆ ಏನೇ ಇದ್ರು ಥಿಯೇಟ್ರಲ್ಲೇ ತೋರಿಸ್ತೀನಿ ಅಂತ. ನಿಜವಾಗ್ಲೂ ಆ ಕ್ಯೂರಿಯಾಸಿಟಿ ಇದೆ ನನಗೂ ಕೂಡ. ಆ ಡೈರೆಕ್ಟ್ರುಗಳು ಕೂಡ ಅದೇ ರೀತಿ ಬೆಳೆಸ್ಕೊಬೇಕು. ಸುಮ್ಮನೆ ನಾವು ಕೇಳಿದ ತಕ್ಷಣ ಬನ್ನಿ ತೋರಿಸ್ಬಿಡ್ತೀನಿ ಅನ್ನೋ ಥರ ಅಲ್ಲ.